ಗೋವಿಂದಪುರ, ಗೋಪಿಶೆಟ್ಟಿಕೊಪ್ಪ ಆಶ್ರಯ ಬಡಾವಣೆಗಳಲ್ಲಿ ಯಾವುದೇ ಮೂಲ ಸೌಕರ್ಯ ಕಲ್ಪಿಸದೆ ಮನೆ ವಿತರಿಸಲು ಶಾಸಕರು ಹೊರಟಿದ್ದು ಸರಿಯ ಸರಿಯಲ್ಲ, ಇದು ಇದು ಬಡವರಿಗೆ ಮಾಡುತ್ತಿರುವ ಅನ್ಯಾಯ ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆರ್ ಪ್ರಸನ್ನಕುಮಾರ್ ಆರೋಪಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಮನೆಗಳ ಹಂಚಿಕೆಗೆ ಸಂಬಂಧಿಸಿದಂತೆ ಕುವೆಂಪು ರಂಗಮಂದಿರದಲ್ಲಿ ಬಿಜೆಪಿ ಶಾಸಕ ಎಸ್ ಎನ್ ಚನ್ನಬಸಪ್ಪ ಅವರು ತರಾತುರಿಯಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಇಲ್ಲಿ ಶಿಷ್ಟಾಚಾರವನ್ನು ಕೂಡ ಅವರು ಮರೆತಿದ್ದಾರೆ. ಶಿಷ್ಟಾಚಾರದ ಪ್ರಕಾರ ಸಚಿವ ಮಧು ಬಂಗಾರಪ್ಪ ಹಾಗೂ ಜಮೀರ್ ಅಹಮದ್ ಅವರನ್ನು ಸಭೆಗೆ ಕರೆಯಬೇಕಿತ್ತು. ಅವರು ಆಹ್ವಾನಿಸಲೂ ಇಲ್ಲ, ಅವರಿಗೆ ಹೇಳಿಯೂ ಇಲ್ಲ ಎಂದು ದೂರಿದರು.
ಶನಿವಾರ ದಿನದಂದು ಇದ್ದಾರೆ, ಮನೆ ಹಂಚೋ ಇದಕ್ಕೆ ಅವರು ತಡೆ ಒಡ್ಡಿದ್ದಾರೆ ಅಂತೇಳಿ ಮಾತುಗಳನ್ನು ಹೇಳಿದ್ದಾರೆ. ಪತ್ರಿಕೆಗಳಲ್ಲೂ ಆ ವಿಚಾರ ಬಂದಿದೆ. ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಮಾನ್ಯ ಸಚಿವರಿಗೆ ನಾವು ಈ ವಿಚಾರವನ್ನು ತಿಳಿಸಿದ್ವಿ. ಆಶ್ರಯ ಸಮಿತಿ ಕರೆದಿದ್ದಾರೆ, ಸಭೆ ಕರೆದು ಅಲ್ಲಿ ಕುವೆಂಪು ರಂಗಮಂದಿರದಲ್ಲಿ ಎಂಟುನೂರು ಜನ ಅರ್ಜಿ ಹಾಕಿದವ್ರನ್ನ ಕರೆದು ಆರುನೂರ ಐವತ್ತೆರಡು ಜನಕ್ಕೆ ಲಾಟ್ರಿ ಮೂಲಕ ಆಯ್ಕೆ ಮಾಡ್ತಾ ಇದ್ದಾರೆ. ಆದರೆ ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡದೆ ತರಾತುರಿಯಲ್ಲಿ ಮಾನ್ಯ ಶಾಸಕರು ಈಶ್ವರಪ್ಪನವರ ಅವರ ಮೇಲೆ ನಾನು ಮಾಡಿಬಿಡ್ಬೇಕು ಅಂತೇಳಿ, ಯಾಕೆಂದರೆ ಹಿಂದೆ ಈಶ್ವರಪ್ಪನವರು ಮಾಡಿ ಆರುನೂರು ಮನೆ ಹಂಚಿ ಇವತ್ತು ಇನ್ನೂ ಕೇವಲ ಇನ್ನೂರು ಇನ್ನೂರೈವತ್ತು ಮನೆ ಮಾತ್ರ ಅಲ್ಲಿ ಬಂದಿದ್ದಾರೆ. ಇನ್ನು ಉಳಿದಂಥವ್ರು ಹಂಚದಂಥವ್ರು ಮನೆಗೆ ಇನ್ನೂ ಬಂದಿಲ್ಲ, ಸಂಪೂರ್ಣವಾಗಿ ಆರುನೂರು ಜನ ಬಂದಿಲ್ಲ. ಕಾರಣ ನೀರಿನ ವ್ಯವಸ್ಥೆ ಆಗಿಲ್ಲ, ಕರೆಂಟು ಈಗ ತಾತ್ಕಾಲಿಕವಾಗಿ ಕೊಟ್ಟಿದ್ದಾರೆ, ಅದರ ವ್ಯವಸ್ಥೆ ಆಗಿಲ್ಲ. ಆ ಒಳಗಡೆ ಬರೋಕ್ಕೆ ರಸ್ತೆ ಏನಾದ್ರು ಒಂದು ಒಳ್ಳೆ ಮಳೆ ಹೊಡೆದು ಬಿಟ್ಟರೆ ಅಲ್ಲಿ ಜನಕ್ಕೆ ಓಡಾಡೋಕ್ಕಾಗಲ್ಲ. ಇದಕ್ಕೆ ಹಣದ ವ್ಯವಸ್ಥೆ ಬೇಕು ಅಂತೇಳಿ ನಮ್ಮ ಸಚಿವರ ಗಮನಕ್ಕೆ ನಮ್ಮ ಎಲ್ಲ ಹಿಂದಿನ ನಗರ ಪಾಲಿಕೆ ಸದಸ್ಯರುಗಳು ಎಲ್ಲರೂ ಸೇರಿ, ಅವತ್ತು ನಾವು ಎಲ್ಲ ಸೇರಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳು ಸೇರಿ ಇದಕ್ಕೆ ಹಣವನ್ನು ಬಿಡುಗಡೆ ಮಾಡಿಸ್ಕೊಡ್ಬೇಕು ಅಂತೇಳಿ ಸನ್ಮಾನ್ಯ ಮಧು ಬಂಗಾರಪ್ಪನವ್ರ ಹತ್ರ ನಾವು ವಿನಂತಿಯನ್ನು ಮಾಡಿದ್ವಿ. ಆ ವಿನಂತಿ ಮಾಡಿದ ಮೇಲೆ ಹದಿನೈದು ಕೋಟಿ ರೂಪಾಯಿ ತುರ್ತಾಗಿ ಬಿಡುಗಡೆ ಮಾಡಬೇಕು ಅಂತೇಳಿ ಜಮೀರ್ ಅಹ್ಮದ್ ಖಾನ್ ಅವ್ರ ಹತ್ರ ಮಾತನಾಡಿದರು. ಅವ್ರಿಗೆ ಮಾತನಾಡಿ ಅದನ್ನು ಆದಷ್ಟು ಬೇಗ ಬಿಡಿ ಬಿಡುಗಡೆ ಬಿಡುಗಡೆ ಮಾಡಿ ಅಂತ ಹೇಳಿದರು.
ಇದನ್ನೆಲ್ಲ ಸುಮ್ಮನೆ ತರಾತುರಿಲಿ ಇವತ್ತು ಈಗ ಐದು ಬೋರ್ವೆಲ್ ಮಾತ್ರ ಇದಾವಲ್ಲಿ, ನೀರಿನ ವ್ಯವಸ್ಥೆ ಇನ್ನೂ ಏನೂ ಆಗಿಲ್ಲ. ಐದು ಬೋರ್ವೆಲ್ ಎಷ್ಟು ಜನ ಎಲ್ಲ ಹೋದರೆ ಆ ಬೋರ್ವೆಲ್ ನೀರಾಗೋದಿಲ್ಲ, ಮತ್ತು ಜನರಿಗೆ ಸಂಕಷ್ಟಕ್ಕೆ ಕೂರಂತ ಆಗುತ್ತೆ. ಆದ್ದರಿಂದ ನಾವು ಇದನ್ನೆಲ್ಲ ಸಂ ಸಂಪೂರ್ಣವಾಗಿ ಆ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟ ಮೇಲೆ ಹಂಚಿ ಅಂತ ಹೇಳಿದ್ವಿ. ಅದು ಒಂದು ಕಡೆ. ಇನ್ನೊಂದು ಕಡೆ ಸುಮಾರು ಆರುನೂರ ಐವತ್ತೆರಡು ಮನೆಗಳನ್ನು ಹಂಚಬೇಕಾದ್ರೆ ಒಂದು ಪ್ರೋಟೋಕಾಲು ನಮ್ಮ ಸಚಿವರನ್ನ, ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಕರೆದು ಅವತ್ತು ಆ ಸಭೆಯಲ್ಲಿ ಇಟ್ಕೊಂಡು ಎಲ್ಲ ಮಾಡಿದರೆ, ಈ ಮುಂದೆ ನಾವು ಏನೋ ಅನುದಾನ ಬೇಕಾಗಿತ್ತು, ಆ ಸಚಿವರನ್ನು ಇಟ್ಕೊಂಡು ಇಟ್ಕೊಂಡು ನಾವು ಈ ಕೆಲಸವನ್ನು ಮಾಡೋದಕ್ಕೆ ಅನುಕೂಲ ಆಗ್ತಿತ್ತು. ಈ ವಿಚಾರವನ್ನು ನಾನು ನಮ್ಮ ಕಮಿಷನರ್ವ್ರಿಗೆ ಹೇಳಿದೆ, ನೀವು ಯಾಕೆ ಹಿಂಗೆ ತರತುರಿಲಿ ಮಾಡಿದ್ದೀರಲ್ಲ, ಎಲ್ಲ ಆಗಿದೆಯಾ, ಆಗಿದ್ದರೆ ಕೊಡ್ಬೋದು ಏನು ಅಂತೇಳಿ. ಇಲ್ಲ ಸರ್, ನೀವು ಕಾರ್ಯಕ್ರಮ ಮುಂದಾಕಿ ಅಂತ ಹೇಳಿಲ್ಲ, ನೀವು ತಪ್ಪು ಇಟ್ಕೊಂಡು ಮಾಡಬೇಡಿ ಅಂತ ಹೇಳಿದ್ದೀವಿ. ಅದಕ್ಕೆ ಆ ಕಾರ್ಯಕ್ರಮ ಮುಂದಾಕಿದ್ದಕ್ಕೆ ಜಿಲ್ಲಾ ಮಂತ್ರಿಗಳು ಕಾರಣ. ಅಲ್ಲಿ ಬ ಆಗಬೇಕು ಈಗ ಈ.